ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಪಟ್ಟಣ ಪೊಲೀಸ್ ಠಾಣೆಯ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ 2025 ಜಾಗೃತಿ ನೀಡಲಾಯಿತು. ಪಿಎಸ್ಐ ಆಕಾಶ್ ಮಾತನಾಡಿ, ಇಂದಿನ ಹೆಚ್ಚು ಅಪಘಾತಗಳು ರಸ್ತೆ ನಿಯಮಗಳ ಉಲ್ಲಂಘನೆಯಿಂದ ಸಂಭವಿಸುತ್ತಿದೆ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಹಾಗೂ ಚಾಲನೆಯ ಸಂದರ್ಭದಲ್ಲಿ ಮೊಬೈಲ್ ಬಳಸಬಾರದು. ಕಾರು ಚಲಾಯಿಸುವಾಗ ಸೀಟ್ ಬೆಲ್ಟ್ ಧರಿಸಿರಬೇಕು. ಅಪ್ರಾಪ್ತ ಬಾಲಕರಿಗೆ ವಾಹನ ನೀಡಬಾರದು. ಬಾಲಕರು ವಾಹನ ಚಲಾಯಿಸೋದು ಶಿಕ್ಷಾರ್ಹ ಅಪರಾಧ ಹಾಗೂ ಮದ್ಯ ಸೇವಿಸಿ ವಾಹನ ಚಲಾಯಿಸಬಾರದು. ತ್ರಿಬಲ್ ರೈಡಿಂಗ್ ಮಾಡೋದು ಕೂಡ ಕಾನೂನು ಬಾಹಿರವಾಗಿದೆ ಅಂತ ಸಾರ್ವಜನಿಕರಿಗೆ ತಿಳಿ ಹೇಳಿದ್ರು. ವರದಿ KP Prakash, NEWS@9 Kannada, Chamarajanagar.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.